ನಾನು ಹೇಳಿದ್ನಲ್ಲ, ಒಂದು ಯಾವ್ದಾರ ಲೈಫಲ್ಲಿ ಒಂದು cinema ರಿಲೀಸ್ ಆಗಲಪ್ಪ ದೇವರೇ ಅನ್ನೋದು ಒಂದು ಟೈಮ್ ಇತ್ತು. And I see everything is his blessing and you need to do your work. ಇನ್ನು ಮಿಕ್ಕಿದ್ದು ಆ ದೇವ್ರಿಗೆ ಬಿಟ್ಟರೆ he knows what to give, he knows what I deserve. So you need to just work ಅಷ್ಟೇ. ಯಾಕಂದರೆ ನಾನು ಏನೂ ಅಂದ್ಕೊಂಡಿಲ್ಲ ನಾನು. I was an very ordinary boy when I came from Bhadravati 18 years before ಇಲ್ಲಿಗೆ ಬಂದಾಗ. ಸೊ ಇಲ್ಲಿ ತನಕ ಬಂದಿದ್ದೇನೆ. I am very thankful to God because I never knew. ಯಾಕಂದರೆ ಒಂದು ಶಿವರಾತ್ರಿ ಕಾರ್ಯಕ್ರಮಕ್ಕೆ ನಮ್ಮ ತಾಯಿ ಜೊತೆ ಒಂದು ಪ್ರೋಗ್ರಾಮಿಂಗ್ ನುಡ್ಸೋಕ್ಕೆ ಬಂದೆ, ಕೀಬೋರ್ಡ್ ನುಡ್ಸೋಕ್ಕೆ ಬಂದೆ. ಅಲ್ಲಿ ಇರೋರೆಲ್ಲ ನೋಡಿ ಹೇಳಿದ್ರು, ಏ ಚೆನ್ನಾಗಿ ನುಡಿಸ್ತೀಯ ಕಣೋ, ನಮ್ಮ ತಂದೆ ಫ್ರೆಂಡ್ಸ್ ಎಲ್ಲರೂ ಫೋನ್, ಏ ಮಗ ಇಷ್ಟು ಚೆನ್ನಾಗಿ ನುಡಿಸ್ತಾನೆ, ಅಲ್ಲಿ ಇಟ್ಕೊಂಡು ಏನು ಮಾಡ್ತಿದ್ದೆ, ಬೆಂಗಳೂರು ಕಳಿಸು, ಅವನಿಗೆ ಒಳ್ಳೆ ಫ್ಯೂಚರ್ ಇದೆ ಅಂತ. ಅಷ್ಟೇ. ನಾನು ನಮ್ಮ ಅಮ್ಮನ ಮುಖ ನೋಡಿದೆ, ಇರ್ತೀಯೇನೋ ಅಂದರು. ಹ್ಞೂ ಮಮ್ಮಿ ನನಗೆ ಬೆಂಗಳೂರು ಆಸೆ ಜಾಸ್ತಿ ಚಿಕ್ಕ ವಯಸ್ಸಿಂದ ನನಗೆ. ಯಾಕಂದರೆ ನಮ್ಮಲ್ಲಿ ಅಂದರೆ ಇದು ಆಡಾಗಿರುತ್ತೆ, ಬಟ್ ನಮ್ಮಲ್ಲಿ ಪರಿಸರ, ಹಸಿರು, ನಮ್ಮೂರು ಆ ಥರ ತುಂಬ ಜಾಸ್ತಿ. ನನಗೆ ಇವಾಗ ಬೋರ್ ಅದು. ನನಗಲ್ಲಿ ಬೆಂಗಳೂರು ಬಂದು ಈ ಪೊಲ್ಯೂಷನ್ ಎಲ್ಲ ನೋಡಿದಾಗ ಆಹಾ, ನಾನು ದೊಡ್ಡನಾದ್ಮೇಲೆ ಇಲ್ಲೇ. <laughs> I was fascinated with all the busy life. ಎಷ್ಟು ಬ್ಯುಸಿಯಾಗಿದ್ದಾರೆ ನಮ್ಮೂರಲ್ಲಿ. ಈ ಒಂದು ಏನು ಹೇಳ್ತೀವಲ್ಲ, ಈ ಒಂದು ಉತ್ಸಾಹನೇ ಇಲ್ವಲ್ಲ ನಮ್ಮೂರಲ್ಲಿ. It's very lazy, small lazy town. ಆ ಥರ ಬೆಂಗಳೂರು ನೋಡಿದಾಗ ಖುಷಿ ಆಗೋದು ನನಗೆ. 6 ಗಂಟೆಗೆಲ್ಲ ಅಲ್ಲಿ, ಇಲ್ಲೆಲ್ಲ ಒಂದು 7 o'clock school ಶುರು ಆಗ್ತದೆ, ನಮಗೆಲ್ಲ 10:30 ಸ್ಕೂಲ್. ಪಾ ನಾನು ದೊಡ್ಡವನಾದ್ಮೇಲೆ ಬೆಂಗಳೂರಿಗೆ ಬಂದೆ, ನಾನು ಸೆಟ್ಲ್ ಆಗೋದು ಅನ್ನೋ ಒಂದು ಆ ಒಂದು ಫ್ಯಾಸಿನೇಟಿಂಗ್ ಥಿಂಗ್ ಇತ್ತು ಬೆಂಗಳೂರು ಮಧ್ಯೆ. ಸೊ ನಾನು ಅದೊಂದು ಇತ್ತಲ್ಲ, ಅಮ್ಮನ ಮುಖ ನೋಡಿದೆ, ಅವ್ರು ಅರ್ಥ ಮಾಡ್ಕೊಂಡ್ರು. ನಮ್ಮ ಅಪ್ಪನಿಗೆ ಫೋನ್ ಮಾಡಿ ಹೇಳಿದ್ರು, ಈ ಥರ ಹೇಳ್ತಾ ಇದ್ದಾರೆ ರೀ, ಏನು ಮಾಡೋಣ ಅಂತ. ಅಪ್ಪ ಕೇಳಿದ್ರು, ಮಗನೇ ಇರ್ತೀಯಾ? ಹ್ಞೂ ಡ್ಯಾಡಿ ಪ್ಲೀಸ್ ಅಂತ. ಸರಿ, ಮಮ್ಮಿನ ಬರೋಕ್ಕೆ ಹೇಳು, I will send your clothes from here. ಅಷ್ಟೇ. I think Shivaratri ದಿವಸ February 2003, that day I came here. I never look back. ಬಂದರೆ I mean look back ಅಂದರೆ ಭದ್ರಾವತಿಗೆ ಹೋಗಿಲ್ಲ.